ಈ ಫೇಸ್ಬುಕ್ಕಲ್ಲಿ ಏನು ಬೇಕಾದ್ರೂ ಕೂಡ ನಡೆಯುತ್ತೆ. Facebook profile ಫೋಟೋನ ಯಾರೋ ಸ್ಕ್ರೀನ್ಶಾಟ್ ತಗೊಂಡು ಮಿಸ್ಯೂಸ್ ಮಾಡ್ಕೋಬೋದು ನಿಮ್ಮ ಒಂದು facebook ಪ್ರೊಫೈಲ್ದು, ಅಥವಾ ನೀವು ಹಾಕಿರುವಂಥ ಫೋಟೋಸ್ಗಳು ವೀಡಿಯೋಸ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಏನೋ ಮಿಸ್ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಇವತ್ತು ನಾನು ಹೇಳುವಂಥ ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ. ಒಂದು ಗಾರ್ಡ್ ಇದೆ, ಆಯಿತಾ? ನೀವು ಅದನ್ನು ಎನೇಬಲ್ ಮಾಡ್ಕೊಳ್ತು ನಿಮ್ಮ ಒಂದು facebook ಪ್ರೊಫೈಲ್ಗೆ ಅಂತಂದರೆ ಯಾರೂ ಕೂಡ ಸ್ಕ್ರೀನ್ಶಾಟ್ ತಗೊಳಕ್ಕಾಗಲ್ಲ, ಯಾರೂ ಕೂಡ ನಿಮ್ಮ ಒಂದು profile ಒಳಗೆ ಎಂಟ್ರಿ ಮಾಡೋಕ್ಕಾಗೋದೇ ಇಲ್ಲ, ಆಯಿತಾ? ಜಸ್ಟ್ ನಿಮ್ಮ ಒಂದು profile ನೋಡ್ಬೋದು ಅಷ್ಟೇ, ಆಯಿತಾ? ಸೊ ಆ ಥರ ಒಂದು ಸೆಟ್ಟಿಂಗ್ ಇದೆ, ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, facebook ಯೂಸ್ ಮಾಡ್ತಾರವ್ರಿಗೆ ಅವರು ಕೂಡ ಇದನ್ನು ಆನ್ ಮಾಡ್ಕೊಳ್ಳಿ. ಓಕೆ, ಸೊ ಹೇಗೆ ಏನು ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದನ್ನು ಮರಿಬೇಡಿ. ಇದೇ ಥರ ವೀಡಿಯೋಸ್ಗಳು ಪ್ರತಿದಿನ ಆಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ, ಫಾಲೋ ಮಾಡ್ಕೊಳ್ಳಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ಇವಾಗ ನಾನು ನನ್ನ ಒಂದು ಫೇಸ್ಬುಕ್ ಅಕೌಂಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು ಫೇಸ್ಬುಕ್ ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ. ಇವಾಗ ನಾನು ನಿಮಗೆ ಪ್ರತಿಯೊಂದು ಏನೇನು ಮಾಡಬೇಕು ಅಂತ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ನೀವು ಅದನ್ನು ಮಾಡ್ತಾ ಹೋಗಿ. ನಿಮ್ಮ ಒಂದು ಫೇಸ್ಬುಕ್ ಪ್ರೊಫೈಲ್ನ ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಒಂದು Facebook profile ಫೋಟೋ ಇರುತ್ತೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಮೆನ್ಯೂ ಆಪ್ಷನ್ ಬರುತ್ತೆ, ಆಯಿತಾ? ಸೊ ನೀವು ಇಲ್ಲಿ ಕೆಳಗಡೆಗೆ ಬರಬೇಕು. ಇಲ್ಲಿ ನಿಮಗೆ ಒಂದು ಆಪ್ಷನ್ ಇದೆ, ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವೇಸಿ ಅಂತ. ಸೊ ಈ ಒಂದು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವೇಸಿ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಮತ್ತೆ ನೀವು ಸೆಟ್ಟಿಂಗ್ಸ್ ಅನ್ನುವಂಥ ಆಪ್ಷನಲ್ಲಿ ನೀವು ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಗೈಸ್, ಸೊ ಇಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನೀವು ಕೆಳಗಡೆಗೆ ಬನ್ನಿ. ಕೆಳಗಡೆಗೆ ಬಂದ ಮೇಲೆ ಇಲ್ಲಿ ನಿಮಗೆ ಆಡಿಯನ್ಸ್ ಆ್ಯಂಡ್ ವಿಸಿಬಿಲಿಟಿ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನಿಮಗೆ ಒಂದು profile ಲಾಕಿಂಗ್ ಅಂತ ಇದೆ, ಆಯಿತಾ? ಸೊ ನೀವು ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. lock your profile ಅಂತ ಬರುತ್ತೆ. Make your photos and posts posts more private in one step ಅಂತ ನಿಮಗೆ ಬರುತ್ತೆ. ಅಂತಂದರೆ ನೀವು ಹಾಕಿರುವಂಥ ಫೋಟೋಸ್ಗಳು, ವೀಡಿಯೋಸ್ಗಳೆಲ್ಲ ಏನಿರುತ್ತೆ ಅದನ್ನು ನೀವು ಒಂಥರ ಸೇಫಾಗಿ ಇಟ್ಕೋಬೋದು, ಆಯಿತಾ? ನಿಮ್ಮ ಒಂದು ಫೇಸ್ಬುಕ್ಕಲ್ಲಿ ಯಾವುದೇ ಥರ ಪ್ರಾಬ್ಲಮ್ಸ್ಗಳಾಗಲ್ಲ. ನೋಡಿ, ಇದನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಸೊ ಯಾರ್ಯಾರೆಲ್ಲ ನಿಮ್ಮ ಒಂದು ಪೋಸ್ಟ್ಗಳೆಲ್ಲ ನೋಡ್ಬೋದು ಅಂತಂದರೆ, so only friends will see the photos, post and stories on your profile ಅಂತ ಇದೆ. ಅಂತಂದರೆ ನೀವು ಯಾರಿಗೆ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿರ್ತಾರೆ ಅವ್ರು ಮಾತ್ರ ನಿಮ್ಮ ಒಂದು ಫೋಟೋಸು ವೀಡಿಯೋಸ್ಗಳನ್ನ ನೀವೇನು ಹಾಕಿದ್ದೀರಾ ಅಂತ ನೋಡ್ಬೋದು, ಆಯಿತಾ? ಆಮೇಲೆ only friends will see your full resolution profile picture and cover photo. ಅಂದರೆ ನೀವು ಯಾರಿಗೆ ಫ್ರೆಂಡ್ ಆಗಿದ್ದೀರಾ ಫೇಸ್ಬುಕ್ಕಲ್ಲಿ ಅವ್ರು ಮಾತ್ರ ನಿಮ್ಮ ಒಂದು profile ಫೋಟೋ ಮತ್ತು ನಿಮ್ಮ ಒಂದು ಕವರ್ ಫೋಟೋನ ಹಾಕಿರೋದನ್ನು ನೋಡ್ಬೋದು, ಆಯಿತಾ? ಅದು ಬಿಟ್ಟು ಬೇರೆಯವ್ರು ಯಾರೂ ಕೂಡ ನೋಡೋಕ್ಕಾಗಲ್ಲ, ಮತ್ತು ಅದನ್ನು ಸೇವ್ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ಕ್ರೀನ್ಶಾಟ್ ತಗೊಳಕ್ಕಾಗಲ್ಲ, ಏನೂ ಕೂಡ ಆಗಲ್ಲ, ಆಯಿತಾ? ಲಿಟ್ರಲಿ ನಾನು ನಿಮಗೆ ತೋರಿಸ್ತೀನಿ. ಅದಾದಮೇಲೆ people will still be able to search for you and send you friend request ಅಂತಂದರೆ, ಸೊ ನಿಮ್ಮನ್ನು ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡ್ಬೋದು, ನಿಮ್ಮ profile ಬರುತ್ತೆ, ಆಯಿತಾ? ಫ್ರೆಂಡ್ ರಿಕ್ವೆಸ್ಟ್ ಎಲ್ಲವೂ ಕೂಡ ಕಳಿಸ್ಬೋದು, ಬಟ್ ಫೋಟೋ ಗೀಟೆ ಏನೂ ಕೂಡ ಅವರು ನೋಡೋಕ್ಕಾಗಲ್ಲ, ಸೇವ್ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಎಲ್ಲರೂ ಕೂಡ ಇದನ್ನು ಮಾಡ್ಕೊಳ್ಳಿ, ಆಯಿತಾ? ಆದಷ್ಟು ನೀವು ಎಷ್ಟು ಮಾಡ್ಕೊಳ್ತೀರಾ ಅಷ್ಟು ನಿಮಗೆ ಒಳ್ಳೆಯದು, ಆಯಿತಾ? ಸೊ ಇಲ್ಲಿ lock your profile ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ.
ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮ್ಮ ಒಂದು profile ಏನಿದೆ ಸೊ ಅದು ಆಟೋಮೆಟಿಕಲಿ lock ಆಗುತ್ತೆ, ಆಯಿತಾ? Your you locked your profile ಅಂತ ಬರುತ್ತೆ. ಈಗ ನನ್ನ ಒಂದು Facebook ಅಕೌಂಟ್ನ ಯಾರಾದರೂ ಓಪನ್ ಮಾಡ್ತಾರೆ ಅಂತಂದರೆ, ಓಪನ್ ಮಾಡಿದ್ರು ಕೂಡ ಅವ್ರಿಗೆ ನನ್ನ ಒಂದು profile ಕಂಪ್ಲೀಟ್ಲಿ ಓಪನ್ ಆಗಲ್ಲ. ಓಪನ್ ಆದರೂ ಕೂಡ ನನ್ನ ಒಂದು profile ಫೋಟೋ, ಕವರ್ ಫೋಟೋ ಚಿಕ್ಕದಾಗಿ ತೋರಿಸುತ್ತೆ, ಆಯಿತಾ? ಅವ್ರು ಅದನ್ನು ದೊಡ್ಡದಾಗಿ ಓಪನ್ ಮಾಡಿ ಸೇವ್ ಮಾಡ್ಕೊಳ್ಳೋದಾಗ್ಬೋದು ಅಥವಾ ಸ್ಕ್ರೀನ್ಶಾಟ್ ತಗೊಳ್ಳೋದಾಗ್ಬೋದು, ಏನೂ ಕೂಡ ಆಗೋದಿಲ್ಲ, ಆಯಿತಾ? ಈಗ ನೀವು ಇಲ್ಲಿ ನೋಡ್ಬೋದು, ನನ್ನ ಒಂದು profile ಕೆಳಗಡೆ you have locked your profile ಅಂತ ಬರ್ತಾ ಇದೆ. ಸೊ ನೀವು ಬೇಕು ಅಂತಂದರೆ ಅನ್ಲಾಕ್ ಮಾಡ್ಬೋದು, ಆಯಿತಾ? ಸೊ ಇವಾಗ ನಾನು ನಿಮಗೆ ತೋರಿಸಿದ್ದು ಇದನ್ನು ನೀವು ಏನಕ್ಕೆ ಮಾಡ್ಕೊಳ್ಳಿ ಅಂತಂದರೆ, ಸೊ ನಿಮ್ಮ ಒಂದು ಫೋಟೋಸ್ಗಳು ವೀಡಿಯೋಸ್ಗಳೇನಾದರೂ ಯಾರು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅನ್ನೋ ಭಯ ಇದ್ದರೆ ಇದನ್ನು ನೀವು ಮಾಡ್ಕೊಳ್ಳಿ. ಇಲ್ಲ ನೀವು ಬೇಡ ಅಂತಂದರೆ ಸೊ ನೀವು ಮತ್ತೆ ನೀವು ಇದನ್ನು ಆಫ್ ಮಾಡ್ಕೋಬೋದು, ಆಯಿತಾ? ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಅದಕ್ಕೆ ನೀವು ಅನ್ಲಾಕ್ ಮಾಡಬೇಕು ಅಂತಂದರೆ ಸೊ ಜಸ್ಟ್ ನಿಮ್ಮ ಒಂದು ಈ ಥರ ಇರುತ್ತಲ್ಲ, ನಿಮ್ಮ ಒಂದು profile ಈ ಥರ ಓಪನ್ ಮಾಡ್ಕೊಂಡಿರ್ತೀರ. ಸೊ ನಿಮ್ಮ ಒಂದು profile ಮೇಲೆ ಕ್ಲಿಕ್ನ ಮಾಡಿ ಈ ಥರ ಬರುತ್ತೆ. ಅದಾದಮೇಲೆ ನೀವು ಇಲ್ಲಿ ಏನು ಮಾಡಿ ಅಂತಂದರೆ ಇಲ್ಲಿ ಆ್ಯಡ್ your story ಅಂತಿದೆ, ಅದ್ರ ಪಕ್ಕ ಎಡಿಟ್ profile ಇದೆ, ಅಲ್ಲಿ ತ್ರೀ ಡಾಟೆಡ್ ಲೈನ್ ಇದೆ. So just three dotted line ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಅನ್ಲಾಕ್ profile ಅಂತ ಒಂದು ಆಪ್ಷನ್ ತೋರಿಸುತ್ತೆ ನಿಮಗೆ, ಆಯಿತಾ? ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. You have un you have locked your profile ಅಂತ ಇವಾಗ ತೋರಿಸ್ತಾ ಇದೆ. ಸೊ ಇಲ್ಲಿ ಅನ್ಲಾಕ್ ಆಪ್ಷನ್ ಇದೆ ನೋಡಿ, ಅನ್ಲಾಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇವಾಗ ನನ್ನ ಒಂದು profile ಏನಿದೆ ಸೊ ಇಲ್ಲಿ ಅನ್ಲಾಕ್ ಆಗುತ್ತೆ. ಸೊ ನೀವು ಇಲ್ಲಿ ಇಲ್ಲಿ ನೋಡ್ಬೋದು, ಕೆಳಗಡೆ ಒಂದು ಲೈನು ಕೂಡ ಹಾಕಿದ್ದಾರೆ, your settings will return to the way they they were before you locked your profile on fifth September twenty two thousand twenty four ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ನಾನು ಯಾವಾಗ lock ಮಾಡಿದೆ ಅದೆಲ್ಲ ತೋರಿಸ್ತಾ ಇದ್ದಾರೆ. ಇವಾಗ ನಾನು ಅನ್ಲಾಕ್ your profile ಮೇಲೆ ಕ್ಲಿಕ್ನ ಮಾಡ್ತೀನಿ. ಈಗ ನನ್ನ ಒಂದು profile ಕಂಪ್ಲೀಟ್ಲಿ ಅನ್ಲಾಕ್ ಆಗಿದೆ. You have unlocked your profile ಅಂತ ಬಂತು, ಆಯಿತಾ? ಸೊ ಈ ಥರ ನೀವು ನಿಮ್ಮ ಒಂದು profile ನ ನೀವು ಲಾಕು ಅನ್ಲಾಕು ಮಾಡ್ಕೋಬೋದು. lock ಮಾಡೋದ್ರಿಂದ ನಾನು ಆವಾಗಲೇ ಏನು ಬೆನಿಫಿಟ್ಸ್ ಅಂತ ಹೇಳಿದೆ, ಯಾರು ಕೂಡ ಫೋಟೋಸು ಸ್ಕ್ರೀನ್ಶಾಟು ಸ್ಟೋರಿ ಗಿರಿ ಏನೂ ನೋಡೋಕ್ಕಾಗಲ್ಲ, ಆಯಿತಾ? ನಿಮ್ಮ ಫ್ರೆಂಡ್ಸ್ಗಳು ಮಾತ್ರ ನೋಡ್ಬೋದು, ಅಷ್ಟೇ ಕತೆ ಗೈಸ್. ಓಕೆ, ಸೊ ಇದನ್ನು ಇದನ್ನು ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಮಾಡಿ. ನೆಕ್ಸ್ಟ್ ವಿಡಿಯೋದ ಸಿಗೋಣ ಗೈಸ್. Love you all.